ನೀವು ಕಠಿಣವಾಗಿ ಶಿಕ್ಷಿಸದೆ ಹೋದರೆ ನಾಳೆ ದಿನ ಇದೇ ರೀತಿ ಪ್ರಕರಣಗಳು ಹೆಚ್ಚಾಗುವಂಥ ಸಂಭವ ಕೂಡ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದ ಲಾ ಅಂಡ್ ಆರ್ಡರ್ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ, ನಿಮ್ಮ ಮನೇಲಾಗ್ಲಿ ನಮ್ಮ ಮನೇಲಾಗ್ಲಿ ಇರುವಂಥ ಮಕ್ಕಳುಗಳಿಗೆ ನಾವು ಸಾಮಾಜಿಕ ಬದ್ಧತೆ ಬಗ್ಗೆ ಮತ್ತೆ ಜನಗಳ ಮಧ್ಯೆ ಯಾವ ರೀತಿ ಬದುಕಬೇಕು, ನಾವು ನಾಗರಿಕ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಕೂಡ ನಾವು ಹೇಳ್ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನಮಸ್ತೆ ಸ್ನೇಹಿತರೆ, ಬಹುಶಃ ಕಳೆದ ಒಂದು ಎರಡು ವರ್ಷದಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಎಲ್ಲ ಕೆಲಸಗಳು ಆಮೆಗತಿ ಸಾಗಿದೆ. ಸರ್ಕಾರದ ಸಾಲಗಳು ಹೆಚ್ಚಾಗ್ತಾ ಇದ್ದಾವೆ. ಇದೆಲ್ಲದರ ಮಧ್ಯೆ ಲಾ ಅಂಡ್ ಆರ್ಡರ್ ಕೂಡ ತುಂಬ ಕುಸಿತಾ ಇದೆ ಅನ್ನೋದು ನಿಜವಾಗ್ಲೂ ಖೇದಕರವಾದ ಸಂಗತಿ. ಅಧಿಕಾರಿಗಳು ತಮ್ಮ ನೈತಿಕ ಅಧಪತನಕ್ಕೆ ಇಳಿದುಬಿಟ್ಟಿದ್ದಾರೆ. ರಾಜಕಾರಣಿಗಳ ಇನ್ಫ್ಲೂಯೆನ್ಸು ಮತ್ತೊಂದು ಮಗದೊಂದು ಸತ್ಯವಾಗ್ಲೂ ಜನಕ್ಕೇನು ಅರ್ಥ ಆಗ್ತಾ ಇಲ್ಲ. ಆದರೆ ಇಲ್ಲಿ ಕಾಡುವಂಥ ಪ್ರಶ್ನೆ ಏನಂದರೆ, ಅಧಿಕಾರಿಗಳು ಅಂದರೆ ಪೊಲೀಸ್ ಅಧಿಕಾರಿಗಳ ಮೇಲೆ ಜನಕ್ಕಿದ್ದಂಥ ನಂಬಿಕೆ, ಗೌರವ ಮತ್ತು ಇವತ್ತಿನ ಯುವಜನತೆಗೆ ಇದ್ದಂಥ ಭಯ ಎಲ್ಲೋ ಒಂದು ಕಡೆ ಕಣ್ಮರೆ ಆಗಿದೆ ಅನ್ನೋದು ಕೆಲವು ಪ್ರಕರಣಗಳನ್ನ ನೋಡಿಕೊಂಡಾಗ ನಿಜವಾಗ್ಲೂ ಕಾಡುವಂಥ ವಿಚಾರ. ಆಮೇಲೆ ಅಧಿಕಾರಿಗಳನ್ನು ಅಷ್ಟೇ, ಈ ಸರ್ಕಾರಗಳು ಯಾವ ಮಟ್ಟಕ್ಕೆ ಬಳಸ್ಕೋತಾ ಇದ್ದಾವೆ ಅಂದರೆ ತಮ್ಮ ಮನೆಯ ಸ್ಲೇವ್ಸ್ ಅನ್ನೋದಕ್ಕಿಂತ ಕೆಟ್ಟದಾಗಿ ಬಳಸ್ಕೋತಾ ಇರೋದು ನಿಜವಾಗ್ಲೂ ಇವತ್ತಿನ ಸಮಾಜಕ್ಕೆ ಮಾರಕನೇ ಅನ್ಬೇಕು, ಆ ಮಟ್ಟಕ್ಕಾಗಿದೆ. ಉದಾಹರಣೆಗೆ ಮೊನ್ನೆ ಕರ್ನಾಟಕದಲ್ಲಿ ನಡೆದಂಥ ಕಾಲ್ತುಳಿತ ಪ್ರಕರಣ, ಈ I P L ವಿಚಾರದಲ್ಲಿ ಸರ್ಕಾರ ತಗೊಂಡಂಥ ನಿರ್ಧಾರ, ಸಾಮಾಜಿಕವಾಗಿ ತಮ್ಮ ಕರ್ತವ್ಯ ಮಾಡಿಕೊಂಡ್ರು ಹೋಗ್ತಾ ಇದ್ದಂಥ ಅಧಿಕಾರಿಗಳನ್ನ ಏಕಾಏಕಿ ಸಸ್ಪೆಂಡ್ ಮಾಡಿದ್ದು, ಮತ್ತು ಯಾವುದೇ ಒಂದು ಮೀಟಿಂಗ್ ಕರೀದಲೆ ಮಾಡಿದಂಥ ವಿಚಾರಗಳು, ಕಾಲ್ತುಳಿತಕ್ಕೆ ಹನ್ನೊಂದು ಜನ ಯುವಕರು ಬಲಿಯಾದರು. ನಿಜವಾಗ್ಲೂ ಇದು ಖೇದಕರ ಸಂಗತಿ. ಮತ್ತು ಯುವಕರನ್ನ ಸಮಾಜದಲ್ಲಿ ಯಾವ ದಾರಿಗೆ ತಗೊಂಡೋಗ್ತಾ ಇದ್ದೀವಿ ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಸಮಾಜಮುಖಿಯಾಗಿ ಯೋಚನೆ ಮಾಡಬೇಕು. ಸಮಾಜದಲ್ಲಿ ನಡೀತಾ ಇರುವಂಥ ಅರಾಜಕತೆ ಮತ್ತು ಅಧಿಕಾರಿಗಳ ಬಗ್ಗೆ ಇದ್ದಂಥ ಗೌರವ ಕೂಡ ಕಮ್ಮಿ ಆಗಿದೆ. ಉದಾಹರಣೆಗೆ ಒಂದು ಮೂರ್ನಾಲ್ಕು ದಿನದಿಂದ ನಡೆದಂಥ ಒಂದು ಪ್ರಕರಣ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ, ಅದ್ಯಾಕೋ ಗೊತ್ತಿಲ್ಲ, ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಅನ್ನೋ ಒಂದು ಪೊಲೀಸ್ ಠಾಣೆ ಪದೇ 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 ಮಾಧ್ಯಮಗಳ ಟೀಕೆ ಗುರಿಯಾಗ್ತಾ ಇದೆಯೋ ಅಥವಾ ಅಲ್ಲಿ ನಡೀತಾ ಇರುವಂಥ ಹಗರಣಗಳು. ಈ ಹಿಂದೆ ಒಬ್ಬ ಪಿ ಎಸ್ ಐ ಒಬ್ಬ ಯಾರೋ ಒಬ್ಬ ವ್ಯಕ್ತಿಯಿಂದ ಆತನ ವಾಹನನ ಕಸ್ಕೊಂಡು ಅಂತ ವಿಚಾರದಲ್ಲಿ ಪಾಪ ಕಡೆಗೆ ಕೋರ್ಟ್ಗೆ ಹೋಗಿ ವಾಹನ ಪಡ್ಕೊಳ್ಳೋವಂಥ ಮಟ್ಟಕ್ಕಾಗೋಗಿದೆ. ಅಂದರೆ ಅಧಿಕಾರಿಗಳನ್ನು, ಮಧ್ಯಮ ವರ್ಗದ ಅಧಿಕಾರಿಗಳು ಯಾವ ಮಟ್ಟಕ್ಕೆ ತಮ್ಮ ವ್ಯಾಪಕ ಭ್ರಷ್ಟಾಚಾರದ ವ್ಯವಸ್ಥೆನ ತೆಗೆದಿಟ್ಕೊಂಡಿದ್ದಾರೆ ತಮ್ಮ ಬದುಕನ್ನು ಅನ್ನೋದು ಎಲ್ಲೋ ಒಂದು ಕಡೆ ಕಾಡುವಂಥ ವಿಚಾರ. ಈಗ ಒಂದು ಮೂರ್ನಾಲ್ಕು ದಿನದಿಂದನೇ ಒಂದು ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇದೆ. ಸೋಲದೇವನಹಳ್ಳಿ ಲಿಮಿಟ್ಸ್ನಲ್ಲಿ ಹದಿನೇಳು ವರ್ಷದ ಹೆಣ್ಣು ಮಗಳೊಬ್ಳು ಯಾರೋ ತನ್ನ ಇನ್ನೊಬ್ಬ ಹುಡುಗನಿಗೆ ಅವರ ಜೊತೆಲಿ ಒಂದಷ್ಟು ಗ್ಯಾಂಗ್ ಕಟ್ಕೊಂಡು ಒಂದು ಐದಾರು ಜನ, ಒಂದು ಒಂಬತ್ತು ಜನನ ಅರೆಸ್ಟ್ ಮಾಡಿದ್ದಾರೆ ಅಂತ ಸುದ್ದಿ. ಒಂಬತ್ತು ಜನ ಯಾವ ಮಟ್ಟ ಅವಮಾನೀಯವಾದ ಕೃತ್ಯಕ್ಕೆ ಇಳಿತಾರೆ ಅಂದರೆ, ಒಬ್ಬ ಹುಡುಗನ್ನ ಕರ್ಕೊಂಡೋಗಿ ಬಟ್ಟೆ ಬಿಚ್ಚಿ ಒಡೆಯೋ ಮಟ್ಟಕ್ಕೆ ಹಾಕ್ತಾರೆ. ಅಂದರೆ ಅಲ್ಲಿ ಅವರು ಯಾವ ಪ್ರಕರಣನ ಉಲ್ಲೇಖ ಮಾಡ್ತಾರೆ ಅಂದರೆ ಪವಿತ್ರ ಮತ್ತು ಪವಿತ್ರ ಗೌಡ ಮತ್ತು ದರ್ಶನ್ ಕೇಸ್ನ ಉಲ್ಲೇಖ ಮಾಡ್ತಾರೆ. ಅಂದರೆ ಸೆಲೆಬ್ರಿಟಿಗಳಿಂದ ನಾವು ಏನನ್ನು ಕಲಿಬೇಕು? ಹಿಂದೆ ರಾಜ್ಕುಮಾರ್ ಅವ್ರ ಸಿನಿಮಾಗಳನ್ನ ನೋಡ್ತಾ ಇದ್ದು, ರಾಜ್ಕುಮಾರ್ ಅವ್ರ ಸಿನಿಮಾದಲ್ಲಿ ಸಿಗರೇಟ್ ಸೇದ್ತಾ ಇರಲಿಲ್ಲ, ಕುಡಿತದ ಚಟ ಮಾಡ್ತಾ ಇರಲಿಲ್ಲ. ಅಂದರೆ ರಾಜ್ಕುಮಾರ್ ಅವ್ರನ್ನ ನೋಡಿ ಎಷ್ಟೋ ಜನ ಬಂಗಾರದ ಮನುಷ್ಯ ಸಿನಿಮಾ ನೋಡಿ ತಮ್ಮ ಬದುಕನ್ನು ಹಳ್ಳಿಲಿ ಕಟ್ಕೊಂಡ್ರು. ಆಮೇಲೆ ಇನ್ನೂ ಒಂದು ಸಿನಿಮಾದಲ್ಲಿ ಸಂಪತ್ ಅವ್ರ ಜೊತೆ ಮಾಡಿದಂಥ ಒಂದು ಸಿನಿಮಾದಲ್ಲಿ ಆ ಬಡವರ ಬಂಧು ಅನ್ನೋ ಒಂದೇ ಒಂದು ಸಿನಿಮಾದಲ್ಲಿ ನಿಜವಾಗ್ಲೂ ಯಾವ ಮಟ್ಟಕ್ಕೆ ಯುವಕರು ತಮ್ಮ ತಂದೆ ತಾಯಿನ ಯಾವ ರೀತಿ ನೋಡ್ಕೋಬೇಕು ಅನ್ನೋ ಮಟ್ಟಕ್ಕೆ ಅವರನ್ನು ಉದ್ದೀಪನಗೊಳಿಸಿದ್ರು. ಅಂದರೆ ಅಂಥ ಮೌಲ್ಯಯುತವಾದ ಸಿನಿಮಾಗಳು ಬರ್ತಿದ್ದಂಥ ಕಾಲ. ಆದರೆ ಸೆಲೆಬ್ರಿಟಿಗಳು ಇವತ್ತು ದರ್ಶನ್ ಪ್ರಕರಣನ ಉಲ್ಲೇಖ ಮಾಡ್ತಾರೆ ಅಲ್ಲಿ ಹುಡುಗರು ಅಂದರೆ, ಅಂದರೆ ಈ ಪ್ರಕರಣದಿಂದನೂ ಬುದ್ಧಿ ಕಲ್ತಿಲ್ಲ ನಾವು, ಅಂದರೆ ದರ್ಶನ್ ಪ್ರಕರಣ ಕೂಡ ಏನೇನೋ ಅಲ್ಲ ಅನ್ನೋ ಮಟ್ಟಕ್ಕೆ, ಮತ್ತು ಪೊಲೀಸ್ನವರ ಮೇಲೆ ನಮಗೆ ಯಾವ ಭಯ ಇಲ್ಲ, ಕಾನೂನಿನ ಮೇಲೆ ಭಯ ಇಲ್ಲ ಅನ್ನೋ ಮಟ್ಟಕ್ಕಾಗಿದೆ. ಆಮೇಲೆ ಇವತ್ತು ಬೆಳಗ್ಗೆ ನಿಜವಾಗ್ಲೂ ನನಗೆ ಆ ಕೇಸಿನ ವಿಚಾರದಲ್ಲಿ ಒಂದಷ್ಟು ಜನಕ್ಕೆ ಒಂದೇ ದಿನಕ್ಕೆ ಬೇಲ್ ಸಿಕ್ಕಿದೆ ಅನ್ನೋ ಮಟ್ಟಕ್ಕೆ ಆ ಪ್ರಕರಣದ ತಿರುಳನ್ನು ಜನಕ್ಕೆ ತೋರಿಸುವಂಥ ಒಂದು ಪ್ರಯತ್ನ ಮಾಧ್ಯಮಗಳಲ್ಲಿ ಬಿತ್ತರ ಆಗ್ತಾ ಇದೆ. ಆ ತಿರುಳು ನಾಳೆ ಕ್ರೈಮ್ ಮಾಡುವಂಥವ್ರಿಗೆ ಯಾವ ರೀತಿ ಪುಷ್ಟಿನ ಕೊಡ್ತವೆ ಅಂದರೆ ಪೊಲೀಸ್ನವರು ಯಾವ ಮಟ್ಟದ ಕೇಸನ್ನು ಅವ್ರಗಳ ಮೇಲೆ ದಾಖಲಿಸಿದ್ದಾರೆ, ಅವ್ರಿಗೆ ಇಮಿಡಿಯೇಟಾಗಿ ಬೇಲಾಗಿದೆ ಅಂದರೆ ಒಬ್ಬ ವ್ಯಕ್ತಿನ ಏಕಾಏಕಿ ಒಬ್ಬ ಹುಡುಗನ್ನ ಸಂಪೂರ್ಣ ಬೆತ್ತಲೆ ಮಾಡಿ ಒಡೆದು, ಅಂದರೆ ಹಳೆ ಪ್ರಕರಣಗಳನ್ನ ಉಲ್ಲೇಖ ಮಾಡಿದಂಥ ಯುವಕರನ್ನ ನೀವು ಕಠಿಣವಾಗಿ ಶಿಕ್ಷಿಸದೆ ಹೋದರೆ ನಾಳೆ ದಿನ ಇದೇ ರೀತಿ ಪ್ರಕರಣಗಳು ಹೆಚ್ಚಾಗುವಂಥ ಸಂಭವ ಕೂಡ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯದ ಲಾ ಆ್ಯಂಡ್ ಆರ್ಡರ್ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಆಮೇಲೆ ನಿಮ್ಮ ಮನೇಲಿರುವಂಥ ಮಕ್ಕಳಿಗೆ, ನಿಮ್ಮ ಮನೇಲಾಗಲಿ ನಮ್ಮ ಮನೇಲಾಗಲಿ ಇರುವಂಥ ಮಕ್ಕಳುಗಳಿಗೆ ನಾವು ಸಾಮಾಜಿಕ ಬದ್ಧತೆ ಬಗ್ಗೆ ಮತ್ತು ಜನಗಳ ಮಧ್ಯೆ ಯಾವ ರೀತಿ ಬದುಕಬೇಕು, ನಾವು ನಾಗರಿಕ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನು ಕೂಡ ನಾವು ಹೇಳ್ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಅಂದರೆ ಕಾನೂನಿನ ಭಯ ಅನ್ನೋದು ನಿಜವಾಗ್ಲೂ ಇವತ್ತಿನ ಯುವ ಜನತೆಗೆ ಎಲ್ಲೋ ಒಂದು ಕಡೆ ಕ್ಷೀಣ ಆಗ್ತಾ ಇದೆ. ಅಂದರೆ ಎಸ್ಪೆಷಲಿ ಆ ಠಾಣೆಯ ಇನ್ಸ್ಪೆಕ್ಟರ್ ರಘು ಅವ್ರ ಮೇಲೆ ಕೂಡ ಸಾಕಷ್ಟು ಆರೋಪಗಳು ಬರ್ತಾ ಇದ್ದಾವೆ. ಆದರೂ ಕೂಡ ಇವತ್ತು ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಅವರು ಅವರ ಅಧಿಕಾರ ವ್ಯಾಪ್ತಿಗೆ ಮತ್ತು ಅಧಿಕಾರ ಹಪಾಪಿತನಕ್ಕೆ ಬಿದ್ದಿದ್ದಾರೆ ವಿನ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಬ್ರೇಕ್ ಆಗ್ತಾ ಇದೆ ಬೆಂಗಳೂರು ನಗರದಲ್ಲಿ. ನಗರದ ಉಸ್ತುವಾರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಈ ವಿಚಾರದಲ್ಲಿ ತುಟಿ ಬಿಚ್ಚಿಲ್ಲ. ಅದೇ ರೀತಿ ಪ್ರಕರಣಗಳು ನಾಳೆ ಮುಂದುವರಿತಾ ಹೋದರೆ ಬೆಂಗಳೂರು ನಗರ ಮುಂದೊಂದು ದಿನ ಕ್ರೈಮ್ ಸಿಟಿಯಾಗಿ ಕನ್ವರ್ಟ್ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ಆದಷ್ಟು ಇವತ್ತಿನ ಸರ್ಕಾರ, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಸಿ ಎಮ್ ಅವರಾಗಿರ್ಬೋದು, ಮತ್ತು ನಗರ ಕಮಿಷನರ್ ಆಗಿರ್ಬೋದು, ಈ ಪ್ರಕರಣನ ನಿಜವಾಗ್ಲೂ ಅತಿ ಕಾಳಜಿಯಿಂದ, ಯಾಕೆಂದರೆ ಇವೆಲ್ಲ ಯುವಕರು ಮಾಡ್ತಾ ಇರುವಂಥ ಪ್ರಕರಣ, ನಾಳೆ ಈ ಪ್ರಕರಣಗಳು ಮುಂದುವರೆದ್ರೆ ಸಮಾಜಕ್ಕೆ ಮಾರಕ ಆಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆದಷ್ಟು ಬೇಗ ಈ ಪ್ರಕರಣದಲ್ಲಿ ತನಿಖೆನ ತೀವ್ರಗೊಳಿಸಿ ಸಂಬಂಧಪಟ್ಟಂಥ ಯುವಕರನ್ನ, ಅಂದರೆ ನಾವು ಏನು ಮಾಡಿದ್ರು ನಮಗೇನು ಆಗಲ್ಲ ಅನ್ನೋ ಲೆಕ್ಕಕ್ಕೆ ಬಂದಿದ್ದಾರೆ. ಅಂದರೆ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇದೊಂದು ಕೃತ್ಯ ನಡೆದಿದೆ ಅಂದರೆ ಸೋಲದೇವನಹಳ್ಳಿ ಪೊಲೀಸ್ನವ್ರ ಬಗ್ಗೆ ಇವತ್ತಿನ ಯುವ ಜನಾಂಗಕ್ಕೆ ಭಯ ಇಲ್ಲ. ಆ ಲಿಮಿಟ್ಸಲ್ಲಿ ಏನು ಮಾಡಿದ್ರು ನಾವು ಜಯಿಸ್ಕೋಬೋದು ಅನ್ನೋ ಮಟ್ಟಕ್ಕೂ ಇನ್ನೊಂದಷ್ಟು ಕ್ರಿಮಿನಲ್ಸ್ಗಳಿಗೆ ಆಲೋಚನೆಗೆ ಬರೋಕ್ಕೂ ಮುಂಚೆ ಈ ಪ್ರಕರಣನ ಒಂದು ಹಂತಕ್ಕೆ ತಂದು ನಿಜವಾಗ್ಲೂ ತಪ್ಪಿತಸ್ಥರ ವಿರುದ್ಧ ಸರಿಯಾದ ಕ್ರಮ ಕೈಗೊಳ್ಳದೆ ಹೋದರೆ ನಾಳೆ ದಿನ ಇನ್ನೊಂದಷ್ಟು ಕ್ರೈಮ್ಗಳು ನಡೆಯುವಂಥ ಎಲ್ಲ ಲಕ್ಷಣಗಳು ಬೆಂಗಳೂರು ನಗರದಲ್ಲಿ ಕಾಣ್ತಾ ಇದೆ. ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು, ಯಾರೇ ಒಬ್ಬರು ರಾಜಕಾರಣಿಗಳಾಗಿರ್ಬೋದು, ಇದ್ರ ಬಗ್ಗೆ ಗಮನ ಹರಿಸದೆ ಹೋದರೆ ನಾಳೆ ಕರ್ನಾಟಕ ರಾಜ್ಯದ ಲಾ ಆ್ಯಂಡ್ ಆರ್ಡ್ರು ಅದ ತಪ್ಪುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಇನ್ನು ಆರೋಗ್ಯ ಇಲಾಖೆಲೂ ಅದೇ ಪರಿಸ್ಥಿತಿ ಇದೆ, ಎಲ್ಲ ಇಲಾಖೆಗಳು ಆ ರೀತಿ ಆಗ್ತದೆ. ದಯವಿಟ್ಟು ಪೊಲೀಸ್ ವ್ಯವಸ್ಥೆನಾದ್ರು ಒಂಚೂರು ಬಲಗೊಳಿಸುವಂಥ ಕಡೆ ಈ ಸರ್ಕಾರ ಕ್ರಮ ವಹಿಸಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಧನ್ಯವಾದ.